ನಮಸ್ತೆ, ನಾನಿವತ್ತು protein laddu ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ನಾನಿಲ್ಲಿ ಅಗಸೆ ಬೀಜ, ಬಿಳಿ ಎಳ್ಳು, ಸೌತೆ ಬೀಜ, ಮೆಲನ್ ಸೀಡ್ಸ್, ಶೇಂಗಾ, ವಾಲ್ನಟ್, ಒಣ ಕೊಬ್ಬರಿ, ಕುಂಬಳಕಾಯಿ ಬೀಜ, ಬಾದಾಮಿನ ತಗೊಂಡು, ಸತ್ತು, ಗೋಧಿ ಹಿಟ್ಟು, ಬೆಲ್ಲ, ಅಂಟು, ಮಖಾನ, ಏಲಕ್ಕಿ ಪೌಡರ್. ಮೊದಲಿಗೆ ನಾನು ಕಡಾಯಿನ ಇಟ್ಕೋತೀನಿ. ಕಡಾಯಿ ಕಾದ್ಮೇಲೆ ಸ್ವಲ್ಪ ತುಪ್ಪ ಕಾಸ್ಕೊತಾ ಇದ್ದೀನಿ. ತುಂಬಾ ಗಟ್ಟಿಯಾಗಿತ್ತು, ಮೊದಲೇ ಚಳಿ ಇದೆ, ಡೆಲ್ಲಿಯಲ್ಲಂತೂ ತುಂಬಾ ಚಳಿ ಇದೆ. ಸ್ವಲ್ಪ ಕಾಯಿಸ್ಕೊಂಡು ಎರಡರಿಂದ ಮೂರು ಟೀ ಸ್ಪೂನ್ದಷ್ಟು ತುಪ್ಪ ಹಾಕಿ ಅಂಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಳಗಡೆ ಗಟ್ಟಿ ಇರಬಾರ್ದು, ಆ ರೀತಿ ನೀವು ತುಪ್ಪದಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ಅಂಟು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀಟಾಗಿ ಫ್ರೈ ಆಗೋದಿಲ್ಲ. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕೊಂಡ್ಬಿಟ್ಟೆ ಅಂಟು, ಹೀಗಾಗಿ ಮತ್ತೆ ಇದರಲ್ಲಿ ತುಪ್ಪನ ಆ್ಯಡ್ ಮಾಡಿಕೊಂಡೆ. ಈಗ ಇದು ಫ್ರೈ ಆಗಿದೆ. ಈಗ ಇದನ್ನು ತೆಗಿತಾ ಇದ್ದೀನಿ. ಇದು ಫ್ರೈ ಆದ ನಂತರ ನಾನು ಶೇಂಗಾನ ಹಾಕ್ತಾ ಇದ್ದೀನಿ. ಶೇಂಗಾನ ಕೂಡ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಒಳಗಡೆ ಹಸಿ ಉಳಿಬಾರ್ದು, ಆ ರೀತಿ ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ.
ಈಗ
ಶೇಂಗಾ ಕೂಡ ಫ್ರೈ ಆಗಿದೆ. ಈಗ ಇದನ್ನು ತೆಗೆದು ಬಿಡ್ತೀನಿ. ನಂತರ ಇಲ್ಲಿ ನಾನು ವಾಲ್ನಟ್ ಹಾಕ್ತಾ ಇದ್ದೀನಿ. ವಾಲ್ನಟನ್ನು ಕೂಡ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ವಾಲ್ನಟನ್ನು ನೀವು ದಪ್ಪಗೆ ಕಟ್ ಮಾಡಿ ಕೂಡ ಫ್ರೈ ಮಾಡ್ಕೋಬೋದು, ಇಲ್ಲಾಂದರೆ ಈ ರೀತಿ ಕಟ್ ಮಾಡ್ಕೊಳ್ಳಿ, ಅದು ಕೂಡ ನಡೆಯುತ್ತೆ. ಇದು ತುಂಬಾ ಬೇಗನೆ ಫ್ರೈ ಆಗುತ್ತೆ, ನೀವು ಬೇಗನೆ ತಕ್ಕೋಬೇಕಾಗತ್ತೆ ಇದನ್ನು. ಈಗ ಇದು ಫ್ರೈ ಆಗಿದೆ, ಇದನ್ನು ಕೂಡ ನಾನು ತೆಗಿತಾ ಇದ್ದೀನಿ. ನಂತರ ಇಲ್ಲಿ ಬಾದಾಮಿ ಬಾದಾಮಿನ ಹಾಕ್ತಾ ಇದ್ದೀನಿ. ಬಾದಾಮಿನ ಕೂಡ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಕೂಡ ತುಂಬಾ ಬೇಗನೆ ಫ್ರೈ ಆಗುತ್ತೆ. ಇದನ್ನು ಕೂಡ ತಕ್ಕೊಂಬಿಡಿ. ನೀವು ಬೇಕಂದರೆ ಗೋಡಂಬಿ ಹಾಕೋಬೋದು, ಅದು ಕೂಡ ನಡೆಯುತ್ತೆ. ನಾನಿಲ್ಲಿ ಗೋಡಂಬಿನ ಸ್ಕಿಪ್ ಮಾಡಿದ್ದೀನಿ. ನಿಮಗೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಬೇಕನ್ನೋರು ಎಕ್ಸ್ಟ್ರಾ ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಈಗ ಕುಂಬಳಕಾಯಿ ಬೀಜ ಇದನ್ನು ಕೂಡ ನಾನು ಫ್ರೈ ಮಾಡಿ ತೆಗಿತಾ ಇದ್ದೀನಿ. ಇದು ಸೂರ್ಯಕಾಂತಿ ಬೀಜ, ಇದನ್ನು ಕೂಡ ಹಾಕೊಂಡು ನೀವು ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ತಕ್ಕೊಂಬಿಡಿ. ಒಬ್ಬೊಬ್ರು ಏನು ಮಾಡ್ತಾರೆ, ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೋತಾರೆ. ನೀವು ಬೇಕಿದ್ರೆ ಹಾಗೆ ಮಾಡ್ಕೋಬೋದು, ಆದರೆ ಕೆಲವೊಂದು ಬೇಗ ಫ್ರೈ ಆಗುತ್ತೆ, ಒಂದೊಂದು ಹಸಿ ಉಳಿದು ಬಿಡುತ್ತೆ. ಹೀಗಾಗಿ ನಾನು ಸಪ್ರೇಟನ್ನೇ ಫ್ರೈ ಮಾಡ್ತಾ ಇದ್ದೀನಿ. ಇದು ಮೆಲನ್ ಸೀಡ್ಸ್, ಇದನ್ನು ಕೂಡ ಫ್ರೈ ಮಾಡಿ ತಕ್ಕೋತಾ ಇದ್ದೀನಿ ನಾನು. ತುಪ್ಪ ಸ್ವಲ್ಪ ಕೆಂಪಾಗಿತ್ತು ಅಂತ ಹೇಳಿ ನಾನು ಇದನ್ನು ತೆಗೆದು ಸೋಸಿ ಇಲ್ಲಿ ನಾನು ಸೌತೆಕಾಯಿ ಬೀಜನ ಫ್ರೈ ಮಾಡ್ತಾ ಇದ್ದೀನಿ. ಅದೇ ತುಪ್ಪದಲ್ಲಿನೇ ಸ್ವಲ್ಪ ಸ್ವಲ್ಪ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ ನಾನು. ಇದು ಕೂಡ ಫ್ರೈ ಆಗಿದೆ, ಇದನ್ನು ಕೂಡ ನಾನಿಲ್ಲಿ ತೆಗಿತಾ ಇದ್ದೀನಿ. ಅಗಸೆ ಬೀಜನ ಹಾಕ್ತಾ ಇದ್ದೀನಿ. ಅಗಸೆ ಬೀಜನ ನೀವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಸಿಡಿಬೇಕು, ಅಲ್ಲಿ ತನಕ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಇದು ಫ್ರೈ ಆಗಿದೆ. ಈಗ ಇದನ್ನು ನಾನು ತಕ್ಕೊಂಡ್ಬಿಡ್ತೀನಿ. ಬಿಳಿ ಎಳ್ಳನ್ನು ಕೂಡ ಹಾಕೋತಾ ಇದ್ದೀನಿ. ಬಿಳಿ ಎಳ್ಳನ್ನು ಕೂಡ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಎಲ್ಲಕ್ಕೂ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿನೇ ಫ್ರೈ ಮಾಡಿದ್ದೀನಿ, ಯಾವುದು ಡ್ರೈ ಫ್ರೈ ಮಾಡಿಲ್ಲ ಇಲ್ಲಿ. ಇಲ್ಲಿ ನಾನು ಒಣ ಕೊಬ್ಬರಿ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನು ನೀವು ಸ್ವಲ್ಪ ತುಪ್ಪ ಹಾಕಿನೇ ಫ್ರೈ ಮಾಡ್ಕೊಳ್ಳಿ. ಇದನ್ನು ನೀವು ಸಣ್ಣಗೆ ಪೀಸ್ ಮಾಡಿ ಕೂಡ ಹಾಕೊಂಡು ಫ್ರೈ ಮಾಡ್ಕೋಬೋದು, ಅದು ಕೂಡ ನಡೆಯುತ್ತೆ. ಈಗ ಇದು ಫ್ರೈ ಆಗಿದೆ. ಈಗ ಇದನ್ನು ನಾನು ತೆಗೆದು ಬಿಡ್ತೀನಿ. ಸ್ವಲ್ಪ ತುಪ್ಪ ಹಾಕಿ ಮಖಾನ ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಮುಂಚೆನೇ ಸ್ವಲ್ಪ ಮೆತ್ತಗೆ ಇರುತ್ತೆ, ಹೀಗಾಗಿ ನೀವು ಪೂರ್ತಿಯಾಗಿ ಇದು ಪೌಡ್ರ್ ಆಗಬೇಕಿದು. ನೀವು ಪುಡಿ ಮಾಡಿದರೆ ಈ ರೀತಿ ಅಲ್ಲಿ ತನಕ ನೀವು ಫ್ರೈ ಮಾಡ್ಕೊಳ್ಳಿ. ಈಗ ನೋಡಿ, ಇದು ಎಲ್ಲ ತಣ್ಣಗಾಗಲಿಕ್ಕೆ ಇಟ್ಟಿದ್ದೀನಿ. ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ಇದು ತಣ್ಣಗಾಗುವವರೆಗೂ ನಾವು ಹಿಟ್ಟನ್ನು ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಗೋಧಿ ಹಿಟ್ಟು ಮತ್ತು ಸತ್ತುನ ಬಳಸ್ತಾ ಇದ್ದೀನಿ. ಗೋಧಿ ಹಿಟ್ಟು ಬೇಡ ಅನ್ನೋರು ಕಡಲೆ ಹಿಟ್ಟನ್ನು ಬಳಸ್ಬೋದು. ಸತ್ತು ಅಂದರೆ ಹುರಿಗಡಲೆ ಪೌಡರ್. ನಿಮ್ಮ ಹತ್ರ ಸತ್ತು ಇರಲಿಲ್ಲ ಅಂದರೆ ಮನೆಯಲ್ಲಿ ಪುಟಾಣಿ ಇರುತ್ತಲ್ಲ, ಚಟ್ನಿ ಮಾಡ್ತೀವಲ್ವ, ಅದನ್ನು ಪೌಡ್ರ್ ಮಾಡಿಕೊಂಡು ನೀವು ಉಪಯೋಗಿಸ್ಬೋದು. ಡ್ರೈ ಫ್ರೂಟ್ಸ್ ಫ್ರೈ ಮಾಡಿದ ತುಪ್ಪದಲ್ಲಿ ನಾನು ಮೂರು ಟೀ ಸ್ಪೂನ್ದಷ್ಟು ಸತ್ತುನ ಹಾಕ್ತಾಯಿದ್ದೀನಿ. ಇದನ್ನು ನಾನು ಮೊದಲಿಗೆ ಫ್ರೈ ಮಾಡ್ಕೋತೀನಿ ಸ್ವಲ್ಪ. ಇದರಲ್ಲೇ ನಾನು ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಗೋಧಿ ಹಿಟ್ಟನ್ನು ನಾನು ಒಳವುಸ್ಲು ಒಂದು ಕಪ್ ತೊಗೊಂಡಿದ್ದೀನಿ, ಅಂದರೆ ಪೂರ್ತಿಯಾಗಿ ಒಂದು ಕಪ್ಪಲ್ಲ, ಸ್ವಲ್ಪ ಕಡಿಮೆ ಒಂದು ಕಪ್ನಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕಿ ಮತ್ತೆ ಫ್ರೈ ಮಾಡ್ಕೊತಾ ಇದ್ದೀನಿ. ಗೋಧಿ ಹಿಟ್ಟನ್ನು ನೀವು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಬೇಸನ್ ಉಂಡೆ ಹಿಟ್ಟನ್ನು ಹುರಿಯುವಾಗ ಕಲರ್ ಬರುತ್ತಲ್ಲ, ಅಷ್ಟು ಕಲರ್ ಬರಬೇಕು. ಅಷ್ಟು ಕಲರ್ ಬಂದರೆ ಆಗುತ್ತೆ. ಈಗ ಇದು ರೆಡಿಯಾಗಿದೆ. ನಾನೀಗ ತೆಗೆದು ಬಿಡ್ತೀನಿ. ತೆಗೆದು ತಣ್ಣಗಾಗಲಿಕ್ಕೆ ಇಟ್ಟಿದ್ದೀನಿ. ಈಗ ಡ್ರೈ ಫ್ರೂಟ್ಸ್ ಕೂಡ ತಣ್ಣಗಾಗಿದೆ. ಇದನ್ನು ನಾನು ಮೊದಲು ಮಿಕ್ಸಿ ಮಾಡ್ಕೋತೀನಿ. ಅಂಟೊಂದನ್ನು ಬಿಟ್ಟು ಬಾಕಿ ಎಲ್ಲ ಮಿಕ್ಸಿಗೆ ಹಾಕೊಂಡ್ಬಿಡಿ. ಅಂಟನ್ನು ನಾನು ಹಿಟ್ಟಿನಲ್ಲಿ ಹಾಗೆ ಹಾಕ್ತೀನಿ. ಬಾಯಲ್ಲಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಸಿಗುತ್ತೆ. ನಿಮಗೆ ಇಷ್ಟಪಡಲ್ದವ್ರು ಏನು ಮಾಡಿ, ಮಿಕ್ಸಿಯಲ್ಲೇ ಹಾಕಿ ಪೌಡ್ರ್ ಮಾಡ್ಕೊಂಬಿಡಿ, ಅದು ಕೂಡ ನಡೆಯುತ್ತೆ. ಡೆಲ್ಲಿಯಲ್ಲಿ ಸ್ವಲ್ಪ ಚಳಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ತುಪ್ಪ ಎಲ್ಲ ಮತ್ತೆ ಗಟ್ಟಿಯಾಗಿತ್ತು, ಪ್ಲೇಟಿಗೆಲ್ಲ ಅಂಟ್ಕೊಂಡ್ಬಿಟ್ಟಿತ್ತು. ಇಲ್ಲಿ ನಾನು ಒಂದು ಬೌಲ್ ತೊಗೊಂಡು ಲೈಟಾಗಿ ಪ್ರೆಸ್ ಮಾಡ್ತಾಯಿದ್ದೀನಿ ಅಂಟ ಮೇಲೆ. ಪೂರ್ತಿಯಾಗಿ ಪೌಡ್ರ್ ಆಗಬಾರ್ದು, ಸ್ವಲ್ಪ ಕ್ರಷ್ ಆದರೆ ಸಾಕು. ಈ ರೀತಿ ನೀವು ಮಾಡ್ಕೊಂಡ್ಬಿಡಬೇಕು ಅಂಟನ್ನು, ಅಂದರೆ ಬಾಯಲ್ಲಿ ಚೆನ್ನಾಗಿ ಸಿಗುತ್ತೆ. ಇಲ್ಲಿ ನಾನು ಡ್ರೈ ಫ್ರೂಟ್ಸನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಪೂರ್ತಿಯಾಗಿ ಪೌಡ್ರ್ ಆಗಬೇಕು, ಆ ರೀತಿ ನಾವು ಮಾಡ್ಕೋಬೇಕಾಗುತ್ತೆ. ಈಗ ಇದನ್ನು ಒಂದು ಪ್ಲೇಟಿಗೆ ತಗೊಂಡ್ಬಿಡ್ತೀನಿ ನಾನು. ನಾನು ಅಂಟಿರ್ತಲ್ಲ ಅದೇ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಬೆಲ್ಲಕ್ಕೆ ನಾನು ಒಂದು ಟೀ ಸ್ಪೂನ್ದಷ್ಟು ತುಪ್ಪ, ಒಂದು ಟೀ ಸ್ಪೂನ್ದಷ್ಟು ನೀರು ಹಾಕಿ ಒಂದು ಕುದಿ ಕುದಿಸ್ಕೊಂಡಿದ್ದೀನಿ. ತುಂಬಾ ಏನು ಗಟ್ಟಿಯಾಗಿ ಪಾಕ ಮಾಡ್ಕೊಂಡಿಲ್ಲ ನಾನು. ನನ್ನ ಹತ್ರ ಗಟ್ಟಿ ಬೆಲ್ಲ ಇತ್ತು, ಹೀಗಾಗಿ ಇದನ್ನು ನಾನು ಕರಗಿಸಿ ಒಂದು ಕುದಿ ಕುದಿಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ಬೆಲ್ಲದ ಪೌಡರ್ ಇದ್ದರೆ ಡೈರೆಕ್ಟ್ ಮಿಕ್ಸಿ ಮಾಡಿರ್ತಾರಲ್ಲ, ಅದರಲ್ಲೇ ಹಾಕಿ ಮಿಕ್ಸ್ ಮಾಡ್ಕೊಂಡು ಲಡ್ಡುನ ಕಟ್ಕೋಬೋದು. ನೋಡಿ, ಈ ರೀತಿಯಾಗಿ ಕರಗಿಸ್ಕೊಂಡು ಒಂದು ಕುದಿನ ಕುದಿಸ್ಕೊಂಡಿದ್ದೀನಿ. ಹಿಟ್ಟು ಹುರಿದು ಇಟ್ಕೊಂಡಿದ್ನಲ್ಲ, ಅದು ಕೂಡ ತಣ್ಣಗಾಗಿತ್ತು. ಈಗ ನಾನು ಡ್ರೈ ಫ್ರೂಟ್ಸ್ ಪೌಡರಲ್ಲೇ ಹಾಕೊಂಡ್ಬಿಡ್ತೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕ್ಕೊಳ್ಳಿ. ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಮಾಡ್ಕೊಂಡ ನಂತರ ಬೆಲ್ಲದ ಪಾಕ ಇರುತ್ತಲ್ಲ, ಬೆಲ್ಲದ ಪಾಕ ಕೂಡ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಬೆಲ್ಲ ಒಂದೊಂದು ತುಂಬ ಸಿಹಿ ಇರುತ್ತೆ, ಒಂದು ಕಡಿಮೆ ಸಿಹಿ ಇರುತ್ತೆ, ನೋಡಿಕೊಂಡು ಬೆಲ್ಲನ ಹಾಕೋಬೇಕಾಗುತ್ತೆ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆ ಮಾಡಿ ಇಟ್ಕೊಂಡ್ಬಿಡಿ. ಇದನ್ನು ಚಳಿಗಾಲಕ್ಕೆ ನೀವು ತಪ್ಪದೇ ಮಾಡ್ಕೊಂಡು ತಿನ್ನಿ. ಇದು ಪ್ರೋಟೀನ್ ರಿಚ್ ಲಡ್ಡು ಅಂತಲೇ ಹೇಳ್ಬೋದು. ಇದು ಸಣ್ಣ ಮಕ್ಕಳು ಹಿಡ್ಕೊಂಡು ದೊಡ್ಡವರವರೆಗೂ ಯಾರು ಬೇಕಾದರೂ ತಿನ್ಬೋದು. ನೋಡಿ, ಈಗ protein laddu ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.